ಮಶಾನದೊಳಗಣ prayoga ಮಾಡ್ತಾರೆ. ಇದನ್ನು ಮಾಡಿಬಿಟ್ಟು ಅವ್ರಿಗೆ ಏನೈತೆ ಕೆಟ್ಟದ್ದೇನಂತ ಮಾಡಿದಾಗ ನಾವು ಇದನ್ನು ಒಳ್ಳೆಯದಕ್ಕೆ ಇದನ್ನು ಏನೈತೆ ನಾವು ಈ ಥರ prayoga ಮಾಡಿ ಇದರಿಂದ ಮಾತಾಡಿಸ್ಕೊಂಡು ಇದನ್ನೇನೈತೆ ಇದರಿಂದ ನಾವು ತಿಳ್ಕೊತೀವಿ. ಅವ್ರನ್ನ ಆಜ್ಞೆ ಪ್ರಕಾರ ಯಾವ ರೀತಿ ಅವ್ರಿಗೆ ಕಷ್ಟ ಕೊಡೋಕೆ ಹೇಳ್ತಾರಲ್ಲ, ಅದು ಹೆಂಗೆ ಕೊಡುತ್ತೆ ಕಷ್ಟನ ಅಂತಾರಲ್ಲ, ಆ ಥರ ಇದನ್ನು ನಾವೇನೈತೆ ಇದನ್ನು ಪರಿಹಾರ ಮಾಡ್ಕೊಂಡು ಬರೋ ಭಕ್ತಾದಿಗಳಿಗೆ ಸಮಸ್ಯೆ ಆಗಿರೋದನ್ನ ಇದ್ರ ಕಡೆಯಿಂದ ನಾನು ಮಾತಾಡ್ಸ್ಕೊಂಡು ಇದರಿಂದ ಉತ್ತರ ಕೊಡ್ತೀನಿ.
Okay okay. ಗೋವಿಂದಣ್ಣ, ಇದು ಮೊದಲಾಗಿ ವಿಶೇಷವಾದೊಂದು ಇದು ಥರದ್ದೊಂದು ವಿಶೇಷವಾಗಿದೆ. ಇದು ನೋಡೋದಕ್ಕೆ ಒಂಥರ ಏನು ಡಿಫ್ರೆಂಟ್ ಐತೆ. ಸೊ ಇದು ನಿಮ್ಮ ಒಂದು ಸಾಧನೆ, ನಿಮಗೆ ಒಂದು ವಿಶೇಷವಾದೊಂದು ಶಕ್ತಿ ಕಾಪಾಡ್ಕೊಂಡಿದ್ದೀರಾ. ಇದ್ರ ಬಗ್ಗೆ ಮಾಹಿತಿ ಜಾಸ್ತಿ ಕೊಟ್ಟಿಲ್ಲ ಎಲ್ಲೂ. ಇದು ತೋರಿಸಿ, ಆಮೇಲೆ ಇದ್ರ ಬಗ್ಗೆ ಫಸ್ಟ್ ತಿಳಿಸ್ಬಿಟ್ಟು ಏನಕ್ಕೋಸ್ಕರ ಇದನ್ನು ಮಾಡ್ತೀರಾ ತಿಳಿಸಿ ಗೋವಿಂದ.
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ. ಇದು ಇದೇ ಥರ ಏನೈತೆ ಮಶಾನದೊಳಗಣ prayoga ಮಾಡ್ತಾರೆ. ಇದನ್ನು ಮಾಡಿಬಿಟ್ಟು ಅವ್ರಿಗೆ ಏನೈತೆ ಕೆಟ್ಟದ್ದೇನಂತ ಮಾಡಿದಾಗ ನಾವು ಇದನ್ನು ಒಳ್ಳೆಯದಕ್ಕೆ ಇದನ್ನು ಏನೈತೆ ನಾವು ಈ ಥರ prayoga ಮಾಡಿ ಇದರಿಂದ ಮಾತಾಡಿಸ್ಕೊಂಡು ಇದನ್ನೇನೈತೆ ಇದರಿಂದ ನಾವು ತಿಳ್ಕೊತೀವಿ. ಇದರಲ್ಲಿ ಯಾಕೆ ನಮ್ಮ ವೀಕ್ಷಕರಿಗೆ ಯಾರು ಯಾವ ರೀತಿ prayoga ಮಾಡಿ ಅವ್ರನ್ನ ಆಜ್ಞೆ ಪ್ರಕಾರ ಯಾವ ರೀತಿ ಅವ್ರಿಗೆ ಕಷ್ಟ ಕೊಡೋಕೆ ಹೇಳ್ತಾರಲ್ಲ, ಅದು ಹೆಂಗೆ ಕೊಡುತ್ತೆ ಕಷ್ಟನ ಅಂತಾರಲ್ಲ, ಆ ಥರ ಇದನ್ನು ನಾವೇನೈತೆ ಇದನ್ನು ಪರಿಹಾರ ಮಾಡ್ಕೊಂಡು ಬರೋ ಭಕ್ತಾದಿಗಳಿಗೆ ಸಮಸ್ಯೆ ಆಗಿರೋದನ್ನ ಇದ್ರ ಕಡೆಯಿಂದ ನಾನು ಮಾತಾಡ್ಸ್ಕೊಂಡು ಇದರಿಂದ ಉತ್ತರ ಕೊಡ್ತೀನಿ.
Okay okay.
ಆನಂತರ ಇದನ್ನು ಬಂಧಿಸ್ಬಿಟ್ಟು ಏನೈತೆ ಒಂದು ಹರಿಯ ನೀರಿನೊಳಗೆ ವಿಸರ್ಜನೆ ಮಾಡ್ತೀವಿ. ಇದನ್ನು ಮರದಡಿಗೆ ಇಡೋದೇ ಆಗಲಿ, ಒಂದು ದಾರಿಗೆ ಇಡೋದೇ ಆಗಲಿ, ಮನೆ ಮುಂದಿಡೋದಾಗಲಿ ಇದು ಮಾಡಬಾರ್ದು.
ಎಲ್ಲೂ ಬಿಡಂಗಿಲ್ಲ ಇದನ್ನು,
ಇದನ್ನೆಲ್ಲೂ ಬಿಡಂಗಿಲ್ಲ.
Okay okay.
ಮತ್ತು ಇದನ್ನೇನೈತೆ ದೇವ್ರ ಪಾದದೊಳಗೆ ಇಡಬೇಕು, ಇದನ್ನು ನೀರಿನೊಳಗೆ ಹರಿಯ ಬಿಡ್ಬೇಕು. ಇದು ಅಲ್ಲಿಗೇನೈತೆ ಇವ್ರ ತಲೆ ಮ್ಯಾಗ ದೋಷ ಹರಿದೋಗುತ್ತಣ್ಣ.
ಓಕೆ.
ಇದ್ರಾಗೆ ಯಂತ್ರ ಮಂತ್ರ ತಂತ್ರ ಇದು ಈ prayoga ಅನ್ನತಕ್ಕದ್ದು ಮಶಾಣ ಇದು ಶುದ್ರ prayoga ಆಗಿರ್ತೈತಿ.
ಇದನ್ನೇನೈತೆ ಕೆಲವ್ರು ಏನೈತೆ ಈ prayoga ಅನ್ನತಕ್ಕದ್ದು ಈ ರೀತಿ ಮಾಡಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಏನೈತೆ ಯಾರನ್ನಾರು ದೇಹ ದಿಗ್ಬಂಧನ ಮಾಡಿರ್ತಾರೋ ಅವ್ರ ಕುಟುಂಬದೊಳಗೆ ಏನೈತೆ ಸತಿಪತಿ ಕಲಹ ಬರೋದು, ಮತ್ತೇನೈತೆ ಅವ್ರ ದಾಂಪತ್ಯ ಜೀವನ ಹೊಡೆದೋಗಂತ ಇರ್ತದೆ.
ಹ್ಞೂ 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 ಹ್ಞೂ
ಮತ್ತು ಆಸ್ತಿ ವಿಭಾಗದೊಳಗೆ ಏನೈತೆ ಅಣ್ತಮ್ಮದಿರೋ ಅನ್ನತಕ್ಕದ್ದು ವಿಚ್ಛೇದನ ಮಾಡ್ಕೊತಾರೆ, ಕೋರ್ಟು ಕಲಹ ಬರೋಂಗೆ.
ಹ್ಞೂ ಹ್ಞೂ
ಮತ್ತೇನೈತೆ ತುಂಬಿ ಸಂಸಾರದೊಳಗೆ ಏನೈತೆ ಇದರಲ್ಲಿ ಒಂದು ಗ್ರೂಪ್ಸ್ ಅಂತ ಬರುತ್ತಣ್ಣ.
ಹ್ಞೂ ಹ್ಞೂ
ಈ ದೊಡ್ಡ ದೊಡ್ಡ ಕೋಟಿ ಕೋಟಿ ಲೇವಾದೇವಿ ಮಾಡ್ತಾರೆ ಗ್ರೂಪ್ ಕಂಪ್ನಿಗಳು.
ಓಕೆ ಓಕೆ ಹಾಂ.
ಆ ಗ್ರೂಪ್ ಕಂಪ್ನಿಗಳೇನೈತೆ ಮುಖ್ಯಸ್ಥರುಗಳನ್ನೇನೈತೆ ವಿಚ್ಛೇದನ ಮಾಡ್ತಾರೆ ಅವರು.
ಇದ್ರ ಮುಖಾಂತರ ಈ ಥರ
ಆ ಗ್ರೂಪ್ಗಳು ಏನೈತೆ ಒಡೆದೋಗ್ಬೇಕು, ಅದು ಬಿಸ್ನೆಸ್ಗಳು ಬಿದ್ದೋಗಂಗೆ.
ಹಾಂ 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 ಹಾಂ.
ಇಂಥ ಸಾಧನೆಗಳಿಗೂ ಇದನ್ನು ಉಪಯೋಗಿಸ್ಕೊಂತಾರೆ.
ಹ್ಞೂ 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 ಹ್ಞೂ.
ಇದು ಒಂದು choudi ಶಕ್ತಿ ಅಂತಾರಣ್ಣ. ಈ choudi ಅನ್ನತಕ್ಕದ್ದನ್ನೇನೈತೆ ಬಾಣತಿ ಅನ್ನತಕ್ಕದ್ದನ್ನ ಯಾವುದು ಸತ್ತಿರ್ತಾರೆ ಗರ್ಭಿಣಿ, ಆ ಗರ್ಭಿಣಿ ಸತ್ರ ಅಂತ ಶಕ್ತಿ ಇದು ಮಾಡ್ಕೊಂತಾರೆ.
ಓಕೆ ಓಕೆ. ಹ್ಞೂ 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 ಇದಕ್ಕೆ ತುಂಬ್ಕೊತಾರೆ.
ಆ ಜೀವ ತುಂಬ್ಕೊಂಬಿಟ್ಟು ಅದನ್ನು ಆಟ ಆಡಿಸ್ತಾರೆ. ನಾವೇನೈತೆ ಈ ಆತ್ಮ ಅನ್ನತಕ್ಕದ್ದು ಯಾರು, ನೀನು ಇದನ್ನು ಯಾವ್ದು ದೈವ ಶಕ್ತಿನ, ಯಾವುದು ನೀನು ಭೂತನ ಪೇತನ, ನೀನು ಕರ್ಣಪಿಚಾಚಿನ ಯಕ್ಷಿಣಿನ, ಏನು ಯಾರು ನೀನು ಅಂತ ನಾವು ಕೇಳ್ಕೊಂತೀವಿ.
ಹ್ಞೂ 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 ಹ್ಞೂ
ಯಾವಾಗ ನಮ್ಗೆ ಇಂಥರ ಕಡೆಯಿಂದ ನನಗೆ ಈ ಥರ ಆಯಿತು, ಈ ಥರಕ್ಕೆ ನನಗೆ ಕೊಟ್ಟಿದ್ದಾರೆ, ಈ ಥರಕ್ಕೆ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ.
ಈಗ ವಿಚಾರಣೆಗೆ ಏನೈತೆ ಇವ್ರದ್ದೊಂದು ಸಮಸ್ಯೆ ಆಗೈತೆ, ಈ ಸಮಸ್ಯೆಗೆ ಏನು ಅಂತ ನಾನು ಇದನ್ನು ತಿಳಿಸ್ಕೊಡ್ತೀನಿ ಅಣ್ಣ.
ಓಕೆ. ಸೊ ಇದನ್ನ prayoga ಹಂಗೆ ಡೈರೆಕ್ಟ್ ಮಾಡೋಣ, ತಿಳಿಸಿ ಗೋವಿಂದಣ್ಣ. ಓಕೆ.
ಇದು ವೀಕ್ಷಕರೇ, ಇದು ಒಳ್ಳೇದಕ್ಕಾಗಿ ಇದು ಮಾಡ್ತಾರೋ prayoga, ಇದು ಒಳ್ಳೇದನ್ನು ಬಗೆಹರಿಸ್ತಾ ಇರೋದು.
ಹ್ಞೂ ಹ್ಞೂ
ಇದು ಯಾರಿಗೆ ಮನೆಗಾಗಲಿ ಕೆಟ್ಟದ್ದೇ ಆಗಲಿ ವಾಮಾಚಾರ ಆಗಲಿ ಇದು ಯಾವುದೂ ಅಲ್ಲ.
ಹ್ಞೂ.
ಇದನ್ನೇನೈತೆ ಒಳ್ಳೆ ಯಾವ ರೀತಿ ಮಾಡಿದಾನೋ ಅದನ್ನು ಅದೇ ರೀತಿ ನಾನು ರಿಮೂವ್ ಮಾಡ್ತಾ ಇರೋದು ಇದು.
ಓಕೆ, ಮಾಡಿ.
ನಿಮ್ಗೇನೈತೆ ಕುಟುಂಬದಲ್ಲಿ ಚೆನ್ನಾಗಿದ್ರಿ, ಕುಟುಂಬದಲ್ಲಿ ಚೆನ್ನಾಗಿ ಬಾಳ್ತಿದ್ರಿ, ಸುಖ ಸಂತೋಷದಾಗ ಇದ್ದಿದ್ದನ್ನೇನೈತೆ ಪರಮೇಶ್ವರನ ಆರಾಧಿಸ್ತಿದ್ರಿ ನೀವು, ನಿಜವಾ?
ಹೌದು.
ಆದರೆ ಇದು ಪರಮೇಶ್ವರನ ಆರಾಧಿಸ್ತಿದ್ದು ನಿಮ್ಮ ಸಂಸಾರ ಕುಟುಂಬ ಕಲಹ ತರಬೇಕು ಅಂತೇಳಿ ನಿಮ್ಮ ಬೆನ್ನಿಂದೆ ಬಂದಂಥವ್ರು. ಇದ್ರಾಗೆ ಇಬ್ಬರು ಹೆಣ್ಣೆಂಗಸರು ಇಬ್ಬರು ಗಂಡಸರು ಸೇರಿ ನಿಮ್ಮ ಸಂಸಾರ ಅನ್ನತಕ್ಕದ್ದು ಏನೈತೆ ಒಂದು ವಿಚ್ಛೇದನಕ್ಕೆ ಬಂದೈತಿ, ನಿಜವನಪ್ಪ?
ಹೌದಪ್ಪ. ಹೌದು. ಕೋರ್ಟ್
ಇದನ್ನು ಮಾಡಿ ಏನಾಯ್ತೋ ಸುಮಾರು ಒಂದು 7-8 ವರ್ಷ ಕಾಣ್ತಾ ಇತ್ತು ನಮಗೆ ಇದು ಹೇಳ್ತಾ ಇರೋ ವಿಚಾರಣೆ.
ಹೌದು. ಹೌದು.
ನಿಮ್ಮ ಕುಟುಂಬದಲ್ಲಿ ಈಗ ನಿಮ್ಮ ಮನೆಯಾಗ ಇಬ್ಬರೇ ಇರೋದು ಅಂತ ಹೇಳ್ತೀವಿ, ಇಬ್ಬರೇನೆ ನೀವು ಕರೆಕ್ಟಾ?
ಹೌದು. ಇಬ್ಬರು ಅಪ್ಪ, ಒಂದು ಹಾಸ್ಟ್ಲಲ್ಲಿ ಹಾಕಿದ್ದೀವಿ ಪಾಪನ, ಮನೇಲಿ ಇಬ್ಬರೇ ಇದ್ದೀವಿ.
ನೀವು ಈಗಿರೋದು ಇಬ್ಬರೇ ಅಲ್ಲಿ ಸ್ಥಾನದಲ್ಲಿ.
ಹಾಂ, ಇದ್ದೀವಿ.
ನಿಮ್ಮ ಹತ್ರ ಏನಾಯ್ತೋ ನೀವು ಒಂದು ಜೊತೆಗೆ ಏನತಕ್ಕದನ್ನು ದೇವಸ್ಥಾನಕ್ಕೆ ಹೋಗಿದ್ದೀರ, ದೇವಾಲಯಕ್ಕೆ.
ಹೌದು.
ಆ ದೇವಾಲಯಕ್ಕೆ ಹೋಗಿ ಮತ್ತೇನೈತೆ ಆ ದೇವಾಲಯದಿಂದನ ಅವರು ನಿಮ್ಮನ್ನು ಹಿನ್ನೆಲೆನೆಲ್ಲ ತಿಳ್ಕೊಂಡು ಅಲ್ಲಿಂದ ಏನೈತೆ ಆ ಶಕ್ತಿ ನಿಮ್ಮನ್ನು ರಕ್ಷಣೆ ಮಾಡ್ದಂಗೆ ಅದನ್ನು ಏನೈತೆ ನಿಮ್ಮ ಒಂದು ಶುದ್ರ ಪೂಜೆ ಒಳಗೆ ನಿಮ್ಮನ್ನು ಬಂಧಿಸ್ಕೊಂಡವ್ರೆ.
ಹೌದು. ಹ್ಞೂ.
ಇದರಲ್ಲಿ ನಿಮ್ಮ ಪತಿ ಅನ್ನತಕ್ಕದ್ದನ್ನು ನಿಮ್ಮ ಯಜಮಾನ್ರಿಗೆ ಒಂದು ಮನಸ್ಥಿತಿ ಅನ್ನತಕ್ಕದ್ದು ನಿಮ್ಮ ಮೇಲೆ ಸ್ವಲ್ಪ ಎಲ್ಲಷ್ಟು ಆಕರ್ಷಣೆ ಆಗದಾಗ ಮಾಡಿರೋದಂತೂ ನಿಜ ಅಂತ ಹೇಳ್ತಾ ಇದ್ದಿದ್ದು
ಹೌದು. ಹೌದು, ನಿಜ. ಕರಿಯಮ್ಮ ಹೆಣ್ಣು ದೇವರು.
ಕರಿಯಮ್ಮ ದೇವರು.
ಹಾಂ, ಕರಿಯಮ್ಮನೇ ಬಂಧಿಸಿದ್ದಾರೆ. ಅಮ್ಮ ಹೂ ಕೊಡ್ತಾ ಇಲ್ಲ.
ಇದ್ರಾಗ ಯಾರೋ ಒಂದನ್ನು ಹೆಣ್ಣೆಂಗ್ಸು ಇದು ನಿನ್ನಗೆ ಎದುರಾಗಿ ನಿಂತ್ಕೊಂಡು ನೀನು ಏನು ಮಾಡಿದ್ರು ಏನು ಕಿತ್ಕೊಳಕ್ಕಾಗಲ್ಲ, ನೀನು ಎಲ್ಲಿ ಹೋದ್ರೂ ಏನು ಮಾಡೋಕ್ಕಾಗಲ್ಲ, ನಾನು ಚಾಲೆಂಜ್ ಆಗ್ತೀನಿ ಅಂತ ಹೇಳಿ ಚಾಲೆಂಜ್ ಆಗ್ತಾಯಿತ್ತದು.
ಹಾಕಿದ್ದಾಳೆ, 15 ವರ್ಷದಿಂದ ಹಾಕಿದ್ದಾಳೆ.
ನಿಜನಪ್ಪ?
ನಿಜ.
ಎರಡು ಅನಾಹುತದಿಂದ ತಪ್ಪಿಸ್ಕೊಂಡಿದ್ದೀರ ನೀವು.
ಹೌದು.
ಎರಡು ಸತಿನೂ ಏನೈತೆ ನಿಮ್ಗೆ ಏನೈತೆ ತೊಂದರೆ ಕೊಡಬೇಕು ಅಂತಲ್ಲಿ ಬಂದಾಗ ಎರಡು ಅನಾಹುತ, ಒಂದು ಎರಡು ಚಕ್ರದ ಗಾಡಿ, ಒಂದು 4 ಚಕ್ರದ ಗಾಡಿ ಒಳಗೆ ನಿಮ್ಗೆ ಅನಾಹುತ ಆಗ್ಬೇಕಾಯ್ತು.
ಹೌದು. ಹೌದು.
ನೀವು 2 ಫ್ಲೋರ್ ಮನೆಯಲ್ಲ ಇರೋದು?
ಹಾಂ ಸರಿ, 2 ಫ್ಲೋರ್ ಮನೆ.
ಕೆಳಗೆ ಮನೆಗೆ ಇರೋದು ನೀವು?
ಹೌದು.
ಗೇಟ್ ಮಗಳು ಫಸ್ಟ್ ಮನೇಲಿ ನಿಮ್ಮದು.
ಹೌದು.
ಇವ್ರ ಜೀವನ ನಿಮ್ಮ ಜೀವನ ತಿರ್ಗಾ ಸರಿಯಾಗಬಾರ್ದು ಅಂತೇಳಿ ತಿರ್ಗಾ ಇನ್ನೂ 2 ದೇವಸ್ಥಾನ ತಕ್ಕ ಹೋಗ್ಯಾರೆ. ಎರಡು ಏನೈತೆ ಮಾಂತ್ರಿಕರ ಹತ್ರನ. ನೀವು ಹುಟ್ಟು ಬಟ್ಟೆನ ತಕ್ಕದನ್ನು ಒಂದು ವಸ್ತ್ರನ ತಕ್ಕೊಂಡೋಗಿ ಒಂದು ಮತ್ತೆ ನಿಮ್ಮ ಮನೆ ಮುಂದೆ ಬಿಟ್ಟಂಥ ಪಾದರಾಕ್ಷಿ ತಗೊಂಡೋಗ್ಯಾರೆ.
ಹೌದು.
ನಿಜವಾ?
ನಿಜ ಕಣಮ್ಮ, ನಿನ್ನ ಸನ್ನಿಧಿಗೆ ಹೋಗಿ ತೋರ್ಪಡಿಸಿ.
ಅಮಾವಾಸ್ಯೆ ಪೌರ್ಣಮಿ ಒಳಗೆ ಒಂದಿಷ್ಟು ಅನ್ನ ಕೆಂಪಾಗುತ್ತೆ.
ಹೌದು.
ಇದು ಎಲ್ಲ ಇದೇ ಕ್ರಿಯೆ ಮಾಡ್ತಾ ಇರೋದು ಇದು. ಇದನ್ನು ಕಳ್ಸಿರೋರು, ಇದನ್ನು ನಾನು ಹೇಳ್ತೀನಿ, ಯಾರು ಕೇಳ್ತೀನಿ ಅದನ್ನು, ಯಾರು ಕಳ್ಸಿರೋದು ನಿನ್ನ ಅಂತ ಕೇಳಿಸ್ತೀನಿ ನಾನು. ಇದು ಯಾರು ಹೆಣ್ಣೆಂಗ್ಸು ಚಾಲೆಂಜ್ ಹಾಕಿರೋ ನಿಮ್ಮ ಯಜಮಾನ್ರು ನಿಮ್ಮ ಹೆಣ್ಣೆಂಗ್ಸು ಇಬ್ಬರು ಸೇರಿ ಹಾಕಿರೋದು, ಕಳ್ಸಿರೋದು ಇದನ್ನು.
ಹೌದು.
ನಿಜನಪ್ಪ? ಇದರಲ್ಲಿ ಆ ಕಾರ್ಯ ಮಾಡಿ ನಿನಗೇನೈತೆ ಮರಣ ಕ್ರಿಯೆ, ನಿನ್ನ ಮಖ ನೋಡೋಕೆ ಇಷ್ಟ ಇಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬರಬೇಡ ಅಲ್ಲಿಂದ ಜಾಗದಿಂದ ಅಂತ ಆಯ್ತು.
ಹೌದು.
ಇವ್ರನ್ನ ನಿನಗೇನೈತೆ ನಿಮ್ಮ ಮನೆ ಒಳಗೇನೈತೆ ಒಂದು ಏನಾದರೂ ಮರಣ ಕ್ರಿಯೆ ಆಗೋವರೆಗೂ ಬರಬಾಡ್ರಿ ಅಂತ ಹೇಳ್ತಾಯಿತ್ತು.
ಹ್ಞೂ.
ಇದನ್ನು ಅಲ್ಲಿಗೇನೈತೆ ಅವನ ಏನು ಗುರು ಆಜ್ಞೆ ಕೊಟ್ಟು ಮಾಡ್ಸ್ಯಾನಲ್ಲ, ಅವರು ಏನು ಪಂಡಿತನ ಒಪ್ಕೊಂಡನಲ್ಲ, ಆ ಪಂಡಿತ ಏನೈತೆ ಅಲ್ಲಿ ಜೀವ ತೆಗಿಯೋರ್ಗೂ ಬರಬೇಡ ಅಂತ ಹೇಳ್ತಾವ್ರೆ. ಇದಕ್ಕೆ
ಬರೋ ಮಾಡಿಕೊಡಮ್ಮ, ನಾನು ನ್ಯಾಯ ಕೇಳ್ತಾ ಇರೋದು. 3 ಜನ ಡೌಟ್ ಇದೆ, 3 ಜನದಲ್ಲಿ ಯಾರು ಅಂತ ನನಗೆ ಗೊತ್ತಾಗ್ತಾ ಇಲ್ಲಮ್ಮ. ಸಿ ಅಕ್ಷರ 1, ಪ ಅಕ್ಷರ 1, ಎನ್ ಅಕ್ಷರ 1, 3 ಅಕ್ಷರದಲ್ಲಿ ಯಾರು ಮಾಡಿರೋದು?
ಸಿ ಅಕ್ಷರದಲ್ಲೇ ಚಾಲೆಂಜ್ ಹಾಕಿರೋದು.
ಹಾಂ, ಇಲ್ಲೇ ನಿನ್ನ ದಿಕ್ಕಲ್ಲೇ ಅವಳೆ ಕಣಮ್ಮ, 4 ಮಾರು ಗೊತ್ತು.
ಸಿ ಅಕ್ಷರದಲ್ಲೇ ಚಾಲೆಂಜ್ ಹಾಕಿ ಅದೇ ನಿನ್ನ ಮೇಲೆ ಎಲ್ಲ ಥರಕ್ಕೂ ನಿಮ್ಮ ಓಪನ್ ಏನೈತೆ ಮಾಟ ಮಂತ್ರ ಎಲ್ಲನೂ ನಿಲ್ಲಿಸ್ತಾರೆ.
ಹ್ಞೂ ಹ್ಞೂ
ಅದು ಸಿ ಅಕ್ಷರದಾಗಿರೋದೆ.
ಹಾಂ, ನಿಜ ಕಣಮ್ಮ.
ನಿಜವನಪ್ಪ? ಇದು ಮಧ್ಯದ್ದು.
ನೀನು ಪಾರಣ ಇದು ಹೋದರೆ ನಿನ್ನ ಮನೆಗೆ ಹೋದರೆ ಪ್ರಾಣ ಹೋಗುತ್ತೆ ಅಂತ ಹೇಳ್ಕೊಟ್ಟಿದ್ದು ಅವಳೆ, ಪಂಡಿತನ ಹತ್ರ 7 ವರ್ಷದಲ್ಲೇ ಹೇಳ್ಕೊಟ್ಟಿದ್ದು ಅವಳೆ. ನುಡಿತಾ ಇದೆ ಚಿಕ್ಕಣ್ಣ ಸ್ವಾಮಿನೂ ನುಡಿತಾ.
ಸ್ವಲ್ಪ ನಿಮ್ಮನ್ನು ಹತ್ರ ಎಲ್ಲ ಥರಕ್ಕೂ ಹಣ ಕಿತ್ಕೊಂಡು ಅವಳು ಬೀದಿ ಬಿಕ್ಕರಿ ಆಗಿದ್ದಾಳೆ, ಇವಾಗ ಏನೈತೆ ಒಂಥರ ಕೋಟ್ಯಾಧಿಪತಿ ಆಗ್ಯಾಳಿ.
ಹೌದು.
ಇದರಲ್ಲಿ ಇವತ್ತು ಈ ನಿನ್ನ ಪಟ್ಟ ಅಧಿಕಾರನ ಅವಳು ತಗೊಂಡಾಳೆ.
ಹೌದು.
ಸಜನಪ್ಪ?
ಹೌದು.
ಉಲ್ಟಾ ತಾಳಿ prayoga ಮಾಡಿ ಮಾಡ್ಯಾರೆ.
ನೀನು ಈಗ ಇದನ್ನು ರಿವರ್ಸ್ ಮಾಡ್ಬೇಕು. ಅದನ್ನೇನೈತೆ ಇದನ್ನು ಪುನಃ ನಿನ್ನಿಂದ ಇದನ್ನು ಕ್ಲಿಯರ್ ಮಾಡ್ಕೊಬೇಕು ಅಂದರೆ ಉಲ್ಟಾ ತಾಳಿ ಹಾಕ್ಬೇಕು. ಉಲ್ಟಾ ತಾಳಿ ಹಾಕಿ ಏನೈತೆ ಇದನ್ನು ಅವರು ಏನು ಕರೆ ಮಾಡ್ಯಾರೋ ಅದರಂತಲೇ ಇದನ್ನು ಹರಿಯೋ ನೀರಿಗೆ ಏನೈತೆ ತೇಲಿ ಬಿಟ್ಬಿಟ್ಟು ನನ್ನ ತಲೆ ಮೇಲೆ ಬಂದದ್ದು ಎಲೆ ಮೇಲೆ ಹೋಯ್ತು ಅನ್ನೋಂಗೆ ನೀನು ಕರ್ಮ ಕಳ್ಕೊಬೇಕು. ಇದು ಏನೈತೆ ಇಲ್ಲ ಅಂತಂದರೆ ಇನ್ನೂ ಹೋಗಲ್ಲ ಅನ್ನತ್ತೆ. ಇದಕ್ಕೆ ಏನಾಗುತ್ತೆ ಅಂದರೆ ನೀನು ಚೌಡೇಶ್ವರಿ ದೇವಸ್ಥಾನ, ಎಲ್ಲಿ ಚೌಡೇಶ್ವರಿ ದೇವಸ್ಥಾನ ಎಲ್ಲಾರು ಸಿಕ್ಕಲಿ, ಅದಕ್ಕೊಂದು ಮಡ್ಲಕ್ಕಿ ಸೀರೆ ಕೊಡ್ಬೇಕು.
ಈಗ ಸಿಂಗಂದೂರಲ್ಲಿ ಕೊಟ್ಟು ಬಂದೆ. ಎಡಗಡೆ ಇದು ದೀಪನೇ ಆರ್ತು ನಾನು ಕೆಚ್ಕೊಂಡ್ಬಿಟ್ಕೊಂಡೆ. ಅಲ್ಲಿ ಧರ್ಮದರ್ಶಿನೇ ಕೇಳಿದರು, ಅವಳು ಯಾರು ಅಡ್ಡ ಬಂದವಳು ತೆಗಿ ಅಂತ.
ಹ್ಞೂ
ಅದು ಮಾಂಗಲ್ಯ ಕುದೂರ್ ಹತ್ರ ನನ್ನ ಇದು ಕುಂದೂರಲ್ಲಿ ನನ್ನ ಮಾಂಗಲ್ಯ ಕೆಳಗೆ ಬೀಳ್ತು.
ಹ್ಞೂ
ನನ್ನ ಗಂಡ ಅವರಿಬ್ಬರು ಹೋಗಿದ್ರು ಅಲ್ಲಿಗೆ, ಕೇರಳಕ್ಕೆ ಹೋಗಿದ್ರು. ನಾನಿಲ್ಲಿ ಅಮ್ಮಂಗೆ ಮಡ್ಲಕ್ಕಿ ಕೊಡೋಕೆ ಹೋದೆ.
ಹ್ಞೂ
ಅಮ್ಮನ ಹತ್ರ ಪಟ್ಟನೆ ಕೇಳಕ್ಕೆ ಕೂತ್ಕೊಂಡ್ರು. ಅಮ್ಮನ ಹತ್ರ ಕಣ್ಣೀರಕ್ಕೆ ಅವರು ಧರ್ಮದರ್ಶಿನ ಹೊತ್ಬಿಟ್ರು ನಾನು ಅಳೋದು ನೋಡಿ. ಬಲಗಡೆ ಹೂ ಕೊಟ್ಟು ಒಂದು ದೀಪ ಆರ್ತು, ದೊಡ್ಡ 6 ದೀಪ ಇದ್ದು ಒಟ್ಟು ಒಂದು ದೀಪ ಆರ್ತು.
ಅದೇ ಏನೈತೆ ಅಲ್ಲಿರೋದು ಚೌಡಿನೇ ಕಣಪ್ಪ, ಇವ್ರ ಹತ್ರ ಇರೋದು ಕ್ಷುದ್ರ ಚೌಡಿದು.
ಹ್ಞೂ ಹ್ಞೂ
ಯಾವುದನ್ನು ಏನೈತೆ ದೇವ್ರನ್ನ ಬೇಕಾದ್ರೂ ನಿಲ್ಲಿಸ್ಬೋದು. ಇದು ದೇವ್ರನ್ನ ಏನೈತೆ ಕಣ್ಣು ಕಟ್ಬೋದು, ದೇವ್ರನ್ನ ಏನೈತೆ ದೇವ್ರ ಮಾಂತ್ರಿಕನೂ ಏನೈತೆ ಆಟ ಆಡಿಸ್ಬಲ್ಲದಿದು.
ಹ್ಞೂ
ಇದು ಬಲಿ ಕೇಳ ಅಂತ ಚೌಡಿದು.
ಹೌದು.
ಇದು ರಕ್ತ ಬೀಳಿಸ್ಕೊಳ ಅಂತ ಚೌಡಿದು. ಇದು ಏನೈತೆ ನಿಮ್ಗೆ ಇದು ಕೊಡ್ತಾ ಇರೋಂಥದ್ದು ಬಾಧೆ. ನೀನು ಚಿಕ್ಕಂದಿರ ಚೌಡೇಶ್ವರಿಗೆ ಹೋಗಿದ್ದೀಯ, ಅಲ್ಲಿ ಅದಲ್ಲ.
ಹ್ಞೂ
ನೀನು ಮಡ್ಲಕ್ಕಿ ಏನತಕ್ಕದನ್ನು 2 ವಿಳೆದೆಲೆ, 3 ಚೂರು ಅಡಿಕೆ, 1 ರೂಪಾಯಿ ಹಣ, ಮಡ್ಲಕ್ಕಿ ಏನತಕ್ಕದನ್ನು ಏನೈತೆ ಒಂದು ಇಡೀ ಒಂದು ಬಕ್ಷೆ ಅಕ್ಕಿ, ಅರ್ಶಿನ ಕುಂಕುಮ ಬಳೆ ಬಂಗಾರ, ಇಷ್ಟು ಏನೈತೆ ಅದನ್ನು ಮುಟ್ಟಿ ನಿನ್ನ ಕೈಯಾರನ ಚೌಡೇಶ್ವರಿ ದೇವಸ್ಥಾನಕ್ಕೆ ಕೊಟ್ಟು ನೀನು ಬಲಿ ಕೊಡೋಕ್ಕಾದರೆ ಕೊಡು, ನಿನ್ನ ಕೈಲಿ ಆಗಲಿಲ್ಲ ಅಂದರೆ ಬೇರೆಯವ್ರ ಕೈಲಿ ಕೊಡಿಸ್ಬೇಕು.
ಹ್ಞೂ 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 ಅಲ್ಲಿ ಕೆಂಪಮ್ಮಗೆ ಹೋಗ್ತೀನಲ್ಲ, ಅಲ್ಲಿಗೆ ಕೊಡಲೇನಮ್ಮ?
ಅದು ದೇವಸ್ಥಾನಕ್ಕೆ ಮಾತ್ರ ಸೀಮಿತ,
ಅಲ್ಲ, ಚೌಡೇಶ್ವರಿ ಐತೆ ಅಲ್ಲೇ, ಬಲಿಕೊಡೆ ಚೌಡಿ.
ಚೌಡಿಗೆ ಮಾತ್ರ ಅರ್ಪಿಸ್ಬೇಕು.
ಹ್ಞೂ, choudi ಐತೆ ಅದು.
ಹ್ಞೂ
ಇದು ಮನೆ ಬಿಟ್ಟು ಹೋಗ್ಬೇಕಾದ್ರು ಕೆಳಕ್ಕೆ ಬೀಳುತ್ತು ಮುಖವಾಡ ಅದ್ರದ್ದು ಅಮ್ಮನಿಂದ. ನಮ್ಗೆ ಗೊತ್ತಾಗಲಿಲ್ಲ ಮನೆ ನೋಡಿದಾಗ.
ಬೇಡವಂತೆ.
ಮೇಡಮ್ ಮತ್ತು ಯಾವ ಚೌಡಿಗೆ ಹೇಳಮ್ಮ? ಅಲ್ಲಿಗೆ ಹೋಗ್ಬತ್ತೀನಿ, ನೀನು ಯಾವ ಚೌಡಿ ಹೇಳ್ತೀಯ ಅಲ್ಲಿಗೆ ಹೋಗ್ಬತ್ತೀನಿ ನೋಡಿಕೊಂಡು.
ನೀನಿರೋ ಜಾಗದಾಗ 32 ಕಿಲೋಮೀಟ್ರಾಗಿದ್ದೀನಿ ಅಂತವ್ರೆ. ನೀವು ಎಲ್ಲಿ ವಾಸಿಸ್ತಾ ಇದ್ದೀರಲ್ಲ ಅಲ್ಲಿಂದ ಬಲಭಾಗದ 32 ಕಿಲೋಮೀಟ್ರ್ ಚೌಡೇಶ್ವರಿ ದೇವಸ್ಥಾನ ಅಂತ ಐತೆ ಅಂತಂದ್ರಿ.
ಜಲ್ಗೆರಮ್ಮ.
ಹ್ಞೂ ಜಲಗಿರಮ್ಮನೂ ಅಲ್ಲ, ಜಲಗಿರಮ್ಮ ಅವಳು ದೇವತೆ, ಬರೀ ಚೌಡೇಶ್ವರಿ ಅಂತ.
ಒಳೆ ಚೌಡಿ ಗೊತ್ತಿಲ್ಲ, ಫೋನ್ ಮಾಡಿದ್ದೆ ಅವ್ರು ಎಲ್ಲಿ ಅಂತ ಗೊತ್ತಿಲ್ಲ.
ಅಲ್ಲಿಗೆ ಹೋದರೆ ನೋಡುವ ನಿನ್ನ ಸುರಕ್ಷಿತ, ನಿನಗೆ ಜೀವನ ನಿಂದು ಏನೈತೆ ಆಗುತ್ತೆ.
ಒಂದು ಅಕ್ಷರ ಸೂಚನೆ ಕೊಟ್ಟರು ಗೊತ್ತಾಗುತ್ತೆ ಅಮ್ಮ. ನಮ್ಮ ಅರಸಿಕಟ್ಟೆ ಅಮ್ಮನ ನಮ್ಮ ತವ್ರ ಮನೆ ತವು 38 ಕಿಲೋಮೀಟ್ರು. ಹಾಂ, ಅರಸಿಕೆರೆ.
ಅರಸೀಕೆರೆ ಚೌಡಿ,
ಹ್ಞೂ, ಅರಸಿಕಟ್ಟೆ ಅಮ್ಮ.
ಆ ಚೌಡಿಗೆ ತಗೊಂಡೋಗಿ ಕೊಟ್ಟು ಅಲ್ಲಿಗೆ ಶರಣಾಗಿ ಬಾ, ನಿನ್ನ ಜೀವನ ಸುರಕ್ಷಿತಾಗ ನಿನ್ನ ಸಂಸಾರ ನಿನ್ನ ಮನೆ ಚೆನ್ನಾಗಾಗುತ್ತೆ.
ಇದನ್ನ ಅಲ್ಲೇ ರಾಮನಾಥಪುರ ಕಾವೇರಿ ನೀರಿಗೆ ಬಿಡಲಾ?
ಕಾವೇರಿ ನದಿಗೆ ಬಿಟ್ಟರೆ ನಿನಗಿನ್ನೂ ಸುರಕ್ಷಿತ ಒಳ್ಳೆಯದು.
ಕಾವೇರಿ ನೀರೇ ಅದು, ರಾಮನಾಥಪುರ. ಕಾವೇರಿ ನೀರು ತಗೊಂಡೋಗಿ ಬಿಟ್ಟು ಹೊಳೆ ಸ್ನಾನ ಮಾಡಿ ಆಯಮ್ಮಗೊಂದು ಬಲಿ ಕೊಟ್ಟು.
ಬಲಿ ಅರ್ಪಿಸ್ಬೇಕಲ್ಲ, ಏನು ಪ್ರಸಾದ ಮಾಡೋಂಗಿಲ್ಲ ಯಾರೂ.
ಹ್ಞೂ ಹ್ಞೂ ಯಾವುದು ಸಣ್ಣದು, ಎರಡು ಕಾಲದ್ದು ನಾಲ್ಕು ಕಾಲದ್ದು ಗೊತ್ತಿಲ್ಲ.
ಕೊಟ್ಬಿಟ್ಟು ಏನೈತೆ ತಿರುಗಿ ನೋಡ್ದೆ ಬರ್ಬೇಕು. ಎರಡು ಕಾಲಿಂದೆ ಅದನ್ನು ಕೊಟ್ಬಿಟ್ಟು ತಿರುಗಿ ನೋಡ್ದಂಗೆ ಬಂದರೆ ನಿನ್ನ ಜೀವನ ಸುರಕ್ಷಿತ ಆಗುತ್ತೆ.
ಎರಡು.
ಅಲ್ಲಿಂದ ಏನಾಯ್ತು ಬಂದು ನೀನೇನಾಯ್ತು ಮನೆ ಒಳಗೆ ಕಾಲು ತೊಳ್ಕೊಂಡು ಒಳಗೆ ಹೋಗು. ಅಲ್ಲಿ ಬಂದರೆ ಏನಾಯ್ತು ಅಲ್ಲಿಂದ ಮನೆ ಒಳಗೆ ಹೋದ್ರೆ ತಿರ್ಗಾ ಏನಾಯ್ತು ಪರಮೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೇಕು. ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಮಹಾಮಂಗಳಾರತಿ ಮಾಡ್ಕೊಂಡು ನಿನ್ನ ಮನೆ ತಣ್ಣಗಾಗುತ್ತೆ. ಸತಿಪತಿ ಪಾರ್ವತಿ ಪರಮೇಶ್ವರನ ಥರ ಇರ್ತೈತಿ ಜೀವನ. ಇಷ್ಟು ಮಾಡ್ಕೊಂಡ್ರೆ ಈ ಚೌಡಿನ ತಕ್ಕದ್ದು ಇದು ಇಷ್ಟು ಆಟ ಆಡಿಸ್ತೈತಮ್ಮ.
ಹೋಗ್ತೀನಿ ಕಣಮ್ಮ.
ಕಳಿಸ್ಕೊಡ್ತೀನಿ ನೋಡೋಣ. ಇಷ್ಟು ವೀಕ್ಷಕರೇ, ಇದು ಏನೈತೆ ಅಂದರೆ ನಾವು ಯಾವುದೋ ರೀತಿ ಯಾವುದೋ ಥರ ತರಕ್ಕೆ ಹೋಗ್ತಾ ಇರ್ತೀವಿ, ಆದರೆ ಎಲ್ಲಿ ಏನು ಅನ್ನತಕ್ಕದನ್ನು ಇದು ಕ್ರಿಯೆ ನಡೆಸ್ತಾ ಇರ್ತೈತಿ.
ಈಗ ಗೋವಿಂದಣ್ಣ, ಇವರು ಇವಾಗ ಏನೆಲ್ಲ ಹೇಳಿದ್ರಿ ನೀವು, ಸೊ ಅದೆಲ್ಲನೂ ಇವ್ರಿಗೆ ಇವಾಗ ಯಾವ ಥರ ಇದು ನಿಮ್ಗೆ ಇದು ಸೂಚನೆ ಕೊಟ್ಟಿದ್ದು, ಯಾವ ಥರ ನೀವು ಇದನ್ನು ತಿಳ್ಕೊಂಡಿದ್ದು?
ಇದು ನಮ್ಮ ಹತ್ರ ಹೇಳ್ತಾ ಇರ್ತೈತಣ್ಣ.
ಹೌದಾ, ಮಾತಾಡುತ್ತಾ?
ಹ್ಞೂ, ನನ್ನ ಹತ್ರ ಮಾತಾಡ್ತಾ ಇರ್ತೈತೆ.
ಓಕೆ,
ನಮ್ಮ ಏನೈತೆ ವಿದ್ಯೆ, ನಾನು ಅವಾಗಲೇ ಒಂದು ಎಪಿಸೋಡಾಗ ಹೇಳಿದ್ದೀನಿ, ಈ ಊದ್ಗಡ್ಡಿ ಹೊಗೆ ಹೆಂಗೆ ಹೋಗುತ್ತೋ ಆ ಥರ ಇರುತ್ತೆ ನಮಗೆ.
ಹಾಂ, ಓಕೆ ಓಕೆ,
ಕಣ್ಣಿಗೆ ಕಾಣಲ್ಲ, ಯಾರಿಗೂ ಕೈಗೆ ಸಿಕ್ಕಲ್ಲ, ಇದು ಗೋಚಾರ ಆಗ್ತದೆ.
ಹಾಂ,
ಇನ್ನೊಬ್ರಿಗೆ ಕೇಳಿಸು ಅಂದ್ರೆ ಕೇಳ್ಸೋಕೆ ಬರಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಏನು ಹೇಳುತ್ತೆ ಇದು ನನಗೆ ಹೇಳುತ್ತೆ, ಇದನ್ನು
ನೀವೇನೇ ಪ್ರಶ್ನೆ ಹಾಕಿದ್ರೂ ಇದಕ್ಕೆ ಆ ಪ್ರಶ್ನೆಗೆ ಉತ್ತರ ಕೊಡುತ್ತೆ.
ಉತ್ತರ ಕೊಡ್ತಾರೆ. ಇಲ್ಲ ಇಂಥವ್ರಿಗೆ ಕೊಡು ಅಂದರೆ ನಾವು ಕೊಡಲ್ಲ, ನನ್ನ ಇಷ್ಟ ಅಂತೈತಿ.
ಅಂದರೆ ಇವಾಗ ಇವ್ರಿಗೆ ಸಂಬಂಧಪಟ್ಟಂತೆ ಆ ಸಮಸ್ಯೆ ಏನೈತೆ ಅದನ್ನೇ, ಆ ಶಕ್ತಿನೇ ನೀವು ಇಲ್ಲಿಗೆ ಆಹ್ವಾನ ಮಾಡ್ಕೊಂಡ್ರಿ.
ಆ ಶಕ್ತಿ ನಾವಿಲ್ಲಿ ಕರೆಸ್ಕೊಂತೀವಿ ನಾನು.
ಯಾಕೆ ಇವ್ರಿಗೆ ಇಷ್ಟು ಸಮಸ್ಯೆ ಕೊಡ್ತಾ ಇದೆಯಾ ಅಂತ ಕೇಳಿದ್ರೆ ಇದು ಆನ್ಸರ್ ಮಾಡ್ತಾ ಇದೆ.
ಹಾಂ
ಸೊ ಇದು ಬಂದು ಇವಾಗ ಯಾವ ಥರ ಎಲ್ಲಿಂದ ಯಾರು ಮಾಡಿದ್ರು ಇವೆಲ್ಲ ತಿಳಿಸ್ತಾ ಇದೆ.
ಅಣ್ಣ, ಇವ್ರಿಗೆ ನಾವು ಏನು ಮಾಡ್ತೀವಲ್ಲ ಇದರಲ್ಲಿ ಪರಿಹಾರ ಮಾಡ್ಬೇಕಾದಾಗ ಏನಾಗುತ್ತೆ, ನಾವು ಏನು ಮಾಡ್ತಿರೋ ಅದೇ ಅದು ಈ ರೂಪನೇ ಬರುತ್ತೆ ಅದು.
ಹೌದಾ?
ಇವರಲ್ಲಿ ಯಾವ ಶಕ್ತಿ ಇದೆ ಅದೇ ಶಕ್ತಿ ರೂಪ ಬರುತ್ತೆ.
ಓಕೆ, ಹಾಂ,
ಅದು ಅದೇ ರೂಪ ನಮ್ಗೆ ಏನೇ ಮಾಡೋಕ್ಕೋದ್ರೆ ಅದು ಬರಲ್ಲ. ಅದು ಅದು ಅದೇ ರೂಪ ಬಂದು ಅದೇ ರೂಪದಲ್ಲಿ ಅದು ಬಾಯ್ಬಿಡುತ್ತೆ,
ಹ್ಞೂ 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 ಸೊ ಇವ್ರ ಮನೆಯಲ್ಲಿರೋ ಶಕ್ತಿಗೆ ಸಂಬಂಧಪಟ್ಟಿದ್ದು ಈ ರೂಪದಲ್ಲಿ ಐತೆ ಅಂತ ಆಯ್ತು. ಮತ್ತೆ ಅಂದರೆ ಇದೊಂದು ನೋಡೋದಕ್ಕೂ ಒಂಥರ ವಿಕಾರವಾಗೈತೆ, ಒಂದು ರೀತಿ ದುಷ್ಟಶಕ್ತಿಗೆ ಸಂಬಂಧಪಟ್ಟಂಗೆ ಕಾಣುತ್ತೆ ನೋಡೋಕ್ಕೆ.
ಈ ರೂಪದಲ್ಲಿ ಬರುತ್ತೆ ಅಣ್ಣ.
ಅದೇ ರೂಪನೇ ಇದು, ಅದು ಉದ್ಭವ ಆದಾಗ ಐತೆ, ಅಂದರೆ ಸೃಷ್ಟಿ ಆಗೈತೆ.
ಇದನ್ನು ನೀರಲ್ಲೇ ಬಿಡ್ಬೇಕಣ್ಣ.
ಹೌದು, ಹರಿಯೋ ನೀರಲ್ಲಿ. ಹ್ಞೂ ಹ್ಞೂ
ಈಗ ಏನಾಗುತ್ತೆ ಅಂದರೆ ಈ ಮಕ್ಳುಗಳು ಏನೈತೆ ಜೋಗ್ ಫಾಲ್ಸ್ಗಳು ಮತ್ತು ನದಿಗಳಲ್ಲಿ ಜಾಸ್ತಿ ಯಾಕ್ರಪ್ಪ ನೀರಲ್ಲಿ ಆಟ ಆಡಬಾರ್ದು ಅಂದರೆ ಇಂಥ ದುಷ್ಟಶಕ್ತಿಗಳ್ನ ಪಿಂಡಗಳ್ನ ಎಲ್ಲ ಬಿಟ್ಟಿರ್ತಾರಲ್ಲ, ಅಂಥವೇನೈತೆ ಅಲ್ಲಿ ಕಾಲು ಜಾರು ಬಿದ್ದ ಸತ್ತ ಅಂತ ಹಿಂಗೆ ಆಗುತ್ತಲ್ಲಣ್ಣ, ಅಂಥವ್ರ ಜೊತೆಗೆ ಇವರು ಒಂದೊಂದು ಆಗ್ತವೆ.
ಹಾಂ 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 ಹೌದು ಹೌದು. ಓಹೋ, ಓಕೆ. ಅಂದರೆ ಇಂಥವು ನೀರುಗಳಾಗಿ ಇರ್ತವೆ ಅವು.
ನೀರಲ್ಲಿ ಇವು ಜಾಸ್ತಿ ಇರೋದೇ ನೀರಲ್ಲಿ, ಇವು ಹರಿಯ ನೀರಿನೊಳಗೆ ಉದ್ಭವಿಸೋದೇ ಚೌಡಿ.
ಹಾಂ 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 ಓಕೆ ಓಕೆ, ಹಾಂ,
ಇದರಲ್ಲಿ ರಕ್ತ ಚೌಡಿಗಳು ಇರ್ತವೆ, ಇದರಲ್ಲಿ ಏನೈತೆ ಹೊಳೆ ಚೌಡಿ ಇರ್ತವೆ, ಖಾರ ಚೌಡಿಗಳು ಇರ್ತವೆ, ಬಲಿ ಚೌಡಿ ಇರ್ತವೆ, ನಾನಾ ಥರದ 7 ನಾಲ್ಕೆ ದುರ್ಗಿ ಚೌಡಿನ ತಕ್ಕದಿರ್ತವೆ.
ಹ್ಞೂ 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 ಓಕೆ, ಹ್ಞೂ ಹ್ಞೂ
ಈ ಶುದ್ರ ಶಕ್ತಿನ ತಕ್ಕದ್ದು ಇವು ಇಷ್ಟು ಇದನ್ನು prayoga ಈ ಚೌಡಿಗಳು ಸುಮ್ಮನೆ ಬರಲ್ಲ.
ಏನೆಲ್ಲ ಹೇಳಿದ್ರು ಅದೆಲ್ಲ ನಿಮಗೆ ಸತ್ಯನಾ?
ಎಲ್ಲ ಸತ್ಯ.
ಅವರು ಇವಾಗ ಅದನ್ನು ಮಾತಾಡಿಸಿ ಹೇಳ್ತಾ ಇದ್ರೆ ಅದು ನಿಮ್ಮ ಜೀವನನೇ ಅದು ಕರೆಕ್ಟಾಗಿ ಎಲ್ಲ ತೋರಿಸಿ ಹೇಳ್ತಾ ಇದೆ.
ಸತ್ಯ, ನಿಜ. 9 ವರ್ಷದಲ್ಲಿ ಕರಿಯಮ್ಮನ ಉದ್ಘಾಟನೆ ದಿನವೇ ನನ್ನ ಚಪ್ಪಲ್ ನಾನು ಅವಳು ಪಾಪನ ಕಿತ್ಕೊಂಡೆ ಕೈಯಿಂದ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವಳು ಚಾಲೆಂಜ್ ಮಾಡಿ ನನ್ನ ಪಾದರಕ್ಷಣೆ ತಗೊಂಡೋದ್ಲು.
ಹ್ಞೂ
ಮತ್ತೆ ಇನ್ನೊಂದು ತಿಂಗಳು ಮಂಡಲ ಪೂಜೆಯಿಂದ ಕಾರು ದೇವಸ್ಥಾನದ ಮುಂದೆ 4 ಚಕ್ರದ ನಮ್ಮದು ಆ ಕಾರ್ ನಿಂತ್ಕೊತ್ತು.
ಹ್ಞೂ
ನಾವು ಮುಂದಕ್ಕೆ ತೆಗಿಲಿಲ್ಲ.
ಹ್ಞೂ ಹ್ಞೂ
ಮೆಕ್ಯಾನಿಕ್ಕು ಹೇಳಿದರು, ಒಂದು ಮಾರು ಹೋಗಿದ್ರು ನೀವು ಒಬ್ಬರು ಉಳಿತಿರಲಿಲ್ಲ ಕಾರಲ್ಲಿ ಅಂತ.
ಹ್ಞೂ ಹ್ಞೂ ಓಹೋ ಹೋ.
ಮತ್ತು ಆ ಅಮ್ಮ ಎಲ್ಲೇ ಹೋದರೂ ಹೂ ಕೊಡ್ತಾಯಿಲ್ಲ, ಅಮ್ಮನ ಬಾಯಿ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೆನ್ನೆಲೂ ನಾನು prayoga ಮಾಡಿದೆ ಅಮ್ಮಂಗೆ, ನಿಂಬೆಹಣ್ಣು ಕಟ್ಟೊಡೆದು.
ಹ್ಞೂ ಹ್ಞೂ
ಆದರೂ ಒಂಥರ ನಡುಗೆ ಬಂದು ಹಂಗೆ ನಿಂತೋದ್ಲು.
ಹ್ಞೂ ಹ್ಞೂ
ಅಮ್ಮ ನನ್ನ ಮನೇಲೇ ಉತ್ತರ ಕೊಡ್ತಿದ್ಲು, ನನ್ನ ಮಗಳಿಗೆ ಮೇಲೆ ಬಂದು ಮಾತಾಡ್ತಿದ್ಲು ಕರಿಯಮ್ಮ.
ಹ್ಞೂ
ಈಗ ಅದನ್ನು ಹಾಕಿರ್ನ ಅವ್ರು ಹೇಳಿದಂತೂ 100ಕ್ಕೆ 100 ಸತ್ಯ. ಅದೆಲ್ಲ ಪಾದರಕ್ಷೆ ತಗೊಂಡೋಗಿದ್ದು ನಿಜ, ಬಟ್ಟೆ ತಗೊಂಡೋಗಿದ್ದು ನಿಜ.
ಹ್ಞೂ ಹ್ಞೂ ಇದೆಲ್ಲ ಸತ್ಯವಾಗಿ ಅವರು ನುಡಿದಿದೆ.
ಸತ್ಯವಾಗೇ ನನ್ನ ವಸ್ತುನ ಮನೆಯಿಂದ ಕರ್ಕೊಂಡೋಗಿರೋದು ನಿಜ. ನಿನ್ನ ಮನೆಗೆ ಹೋದರೆ ನಿನ್ನ ಪ್ರಾಣ ಹೋಗುತ್ತೆ ಅಂತ ನನ್ನ ಪತಿಗೆ ಹೇಳಿ ಅದರಿಂದ ಅವಳು ಕಳಿಸ್ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ. ಅಂದರೆ ಗೋವಿಂದಣ್ಣ, ಇವಾಗ ಇಷ್ಟೊತ್ತು ನೀವೇನು ಹೇಳಿದ್ರಿ ಅದೆಲ್ಲ ಸತ್ಯನೇ ಐತೆ, ಕರೆಕ್ಟಾಗಿ ಅದು ಸತ್ಯನೇ ನುಡ್ದೈತೆ.
ಇದನ್ನು ನಾನು ಏನಾಯ್ತು ಅಣ್ಣ, ಇವ್ರಿಗೇನಾಯ್ತು ಅದು ಇವ್ರ ಪುಣ್ಯ.
ಹ್ಞೂ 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 ಹ್ಞೂ
ನಾನೇನಾಯ್ತು ಅದನ್ನು ಉತ್ತರಿಸಿ ನಾನೇನೈತೆ ಬಗೆಹರಿಸ್ಕೊಂಡು ಈಗ ಇದನ್ನು ಫೀಸ್ ಅವ್ರಿಗೆ ಪರಿಹಾರ ಮಾಡಿಕೊಟ್ಟು ಇದನ್ನು ಬಿಡುಗಡೆ ಮಾಡಿಕೊಡ್ತೀನಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಯಾಕೆ ಅಂದರೆ ಇವ್ರ ದಾಂಪತ್ಯ ಜೀವನ ಒಂದು ಒಳ್ಳೇದಾಗಲಿ ಅಂತನ.
ಓಕೆ ಓಕೆ.
ಇದರಲ್ಲಿ ಉಲ್ಟಾ ತಾಳಿ ಅಂದರೆ ಅದು ಏನಾಗುತ್ತೆ, ಎರಡು ಕಂಕಣ ಬಲ ಯೋಗ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ತನ್ನ ಗಂಡನ ಯಾರು ಬೇಕಾದ್ರೂ ವಶೀಕರಣ ಮಾಡ್ಕೊಬೋದು.
ಹ್ಞೂ
ಇದರಲ್ಲಿ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಅಂತ ಹೇಳ್ಬಿಟ್ಟು ಇದು ಸಮಾಜದೊಳಗೊಂದು ತಲೆ ಎತ್ತಿ ನಿಲ್ತೈತೆ.
ಹ್ಞೂ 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 ಹ್ಞೂ
ಕೆಟ್ಟ ದೃಷ್ಟಿ ಮಾಟ ಮಂತ್ರಗಳು ಅದನ್ನು ವಿಮರ್ಶೆ ಮಾಡೋಕ್ಕೋಸ್ಕರ ನಾವು ಈ ವಿದ್ಯೆ ಒಳ್ಳೆಯದನ್ನು ನಾವೇನೈತೆ ಇದನ್ನು prayoga ಮಾಡಿ ಬಗೆಹರಿಸ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಕೆಟ್ಟದಕ್ಕಂತ ನಾನು prayoga ಮಾಡಲ್ಲ, ಕೆಟ್ಟದಕ್ಕೆ ನಾನು ಹೋಗೋದು ಇಲ್ಲ.
ಹ್ಞೂ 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 ಹ್ಞೂ
ಇದರಲ್ಲಿ ಈ ಒಳ್ಳೆತನ ಅನ್ನತಕ್ಕದ್ದು ಏನೈತೆ, ಇವ್ರಿಗೆ ತಲೆ ಎತ್ತಿ ಮೆರಿಬೇಕು, ಇವ್ರದ್ದೊಂದು ಕುಟುಂಬ ನಗ್ನಾಗ್ತಾ ಇರಬೇಕು.
ಓಕೆ. ಹ್ಞೂ ಓಕೆ, ಮಾಡಿ.
ಅದಕ್ಕೋಸ್ಕರ ಈ prayoga ಅಣ್ಣ.
ಇದು ಎಲ್ಲರಿಗೂ ಈ ಥರದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಹಿಂಗೆ ಮಾಡ್ತೀರಾ, ಇಲ್ಲ ಯಾರಿಗೋ ಅವಶ್ಯಕತೆ ಇದ್ದವ್ರಿಗೆ ಮಾತ್ರ ಮಾಡ್ತೀರಾ?
ಹಣ ಪೂರ ಏನೈತೆ ಇದನ್ನು ಮರಣಾಂತಿಕ ಕ್ರಿಯೆ ಇವರಲ್ಲಿ ಒಂದು ಸತಿಪತಿನೇನೈತೆ ಕಿತ್ತು ಅಗಲಿಸಿ ಓಪನ್ ಚಾಲೆಂಜ್ ಹಾಕಿ ಇವರು ಪ್ರಾಣ ಇವ್ರಿಗೆ ತೆಗಿಬೇಕು ಅಂದಾಗ ಏನೈತೆ ಇದನ್ನು ಮಾಡಿ ಯಾವ ಶಕ್ತಿ ಬಿಟ್ಟಿರ್ತಾರೆ ಆ ಶಕ್ತಿ ವಿಮರ್ಶೆ ಮಾಡೋಕ್ಕೋಸ್ಕರ.
ಹ್ಞೂ ಹ್ಞೂ
ಇದು ಎಲ್ಲರಿಗೂ ಅಲ್ಲ, ಅಮ್ಮ ಏನೇನು ತಿಳಿಸಿದ್ರು ಯಾರ್ಯಾರಿಗೆ ಏನಂತಾರೆ ಇರ್ತಾರೆ.
ಓಕೆ, ಮಾಡಿಕೊಡಿ. ಹ್ಞೂ, ಮಾಡಿಕೊಡಿ, ಒಳ್ಳೇದಾಗಲಿ. ಅಂದರೆ ಈಗ ಇದು ಒಂದು ಉಲ್ಟಾ ತಾಲಿ, ಅದನ್ನು ಇವ್ರ ಕೈಲಿಂದನೇ ಕಟ್ಟಿಸ್ಬೇಕಾ? ತೋರಿಸಿ ತಾಳಿ.
ಕೊಳ್ಳಿ ಕಟ್ಟ ಇದು ಉಲ್ಟಾ ತಾಳಿಣ ನೋಡಿ.
ಹಾಂ
ಇದು ಏನೈತೆ ದೇವ್ರ ಉಲ್ಟಾ ಇರುತ್ತೆ,
ಹಾಂ, ಉಲ್ಟಾ ಇರುತ್ತೆ, ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಉಲ್ಟಾ ತಾಳಿ. ಆ ಉಲ್ಟಾ ಪ್ರಯೋಗದೊಳಗೆ ಏನೈತೆ ಅದು prayoga ಅವ್ರಿಗೆ ರಿವರ್ಸ್ ಉಲ್ಟಾ
ಓಕೆ, ಇವಾಗ ಈ ತಾಲಿನ ಅದಕ್ಕೆ ಕಟ್ಟೋದಾ?
ಅವ್ರ ಕೈಯಲ್ಲಿ ಕಟ್ಟಿಸ್ಬಿಟ್ಟು ನಾವು ಅದನ್ನು ಆಗಿರೋ prayoga ವಿಮೋಚನೆ ಮಾಡೋದು. ಕಟ್ಟಪ್ಪ
ಓಕೆ ಓಕೆ.
ಇಲ್ಲಿಗಿಂದ ಗಂಟು ಹಾಕ್ಬಿಟ್ಟು ಹಂಗೆ ಗಂಟು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಕೊಡಪ್ಪ.
ಅದಕ್ಕೆ ಇಕ್ಕಿ ಪೂಜೆ ಮಾಡು. ನನ್ನಿಂದ ಯಾವುದಕ್ಕೂ ತೊಂದರೆ ಕೊಡ್ದಂಗೆ ನನ್ನಿಂದ ದೂರ ಆಗು.
ನನಗೆ ಯಾವುದೂ ತೊಂದರೆ ಕೊಡ್ದಂಗೆ ನನ್ನ ಸಂಸಾರ ಉಳ್ಸಮ್ಮ. ಗಂಡ ಹೆಂಡ್ತಿ ಎರಡು ಮಕ್ಕಳಿದ್ದಾವೆ. ಶಿವ ಪಾರ್ವತಿ ಗಣೇಶ ಸುಬ್ರಹ್ಮಣ್ಯ ಹೆಂಗಿರ್ತಾರೋ ಹಂಗೆ ನನ್ನ ಮಕ್ಕಳು ನನ್ನ ಗಂಡನ ಸಂಸಾರ ಒಂದುಗೂಡಿಸಿ ನಮ್ಗೆ ಒಳ್ಳೇದು ಮಾಡಮ್ಮ.
ನನ್ನ ಕುಟುಂಬದಲ್ಲಿ ಇನ್ನು ಯಾವುದೇ ರೀತಿ ಪ್ರವೇಶ ಆಗಬೇಡ.
ಯಾವುದೇ ರೀತಿ ಅಡೆತಡೆ ಯಾವ ರೀತಿಲೂ ಪ್ರವೇಶ ಮಾಡಬೇಡ. ನಮ್ಮ ಸಂಸಾರ ಉಳಿಸು. ಶಿವ
ನಮಗೆ ಬಂದರೆ ಒಳ್ಳೇದಾಗಿರ್ಬೇಕು, ಕೆಟ್ಟದಲ್ಲಿರಬಾರ್ದು.
ಕೆಟ್ಟದಲ್ಲಿ ಇರಬಾರ್ದು, ಒಳ್ಳೇದಾಗಿದ್ದು
ನನ್ನ ಜೀವನ ಬೆಳಕು ಮಾಡಿಕೊಡಮ್ಮ.
ನನ್ನ ಜೀವನ ಬೆಳಕು ಮಾಡಿಕೊಡಮ್ಮ.
ನಾನು ನ್ಯಾಯ ಕೇಳ್ತಾ ಇದ್ದೀನಿ, ಅನ್ಯಾಯ ಕೇಳ್ತಾ.
ನಾನು ನ್ಯಾಯ ಅನ್ಯಾಯಕ್ಕೆ ಹೋಗಿಲ್ಲಮ್ಮ, ನಾನು ನ್ಯಾಯ ಕೇಳ್ತಾ ಇದ್ದೀನಿ. ನನ್ನ ನ್ಯಾಯ ನನ್ನ ವಸ್ತು ನನ್ನ ಮನೆಗೆ ಕರೆಸ್ಕೊಡು, ನಾನು ಬೇಡ್ಕೊಳ್ಳೋದಷ್ಟೇ. ನನ್ನ ಮಕ್ಳಿಗೊಂದು ಆಧಾರ ಕೊಡು, ತೊಂದರೆ ಕೊಡಬೇಡಮ್ಮ, ಮನೆ ಬಿಟ್ಟು ಹೋಗು.
ಜಗದೀಶ್ವರಿ ಸರ್ವೇಶ್ವರಿ ಮಹಾಕಾಳಿ ಮಹಾರೌದ್ರಿ ಮಂತ್ರಸ್ವರೂಪಿಣಿ ಮಂತ್ರಸ್ವರೂಪಿಣಿ ತಂತ್ರಸ್ವರೂಪಿಣಿ ಓಂಕಾರ ರೂಪಿಣಿ ಮೋಚನಾಯ ಸರ್ವ ಕಾಳಿ ರೂಪಿಣಿ ಸರ್ವ. ಕರೇಣ, ಇದನ್ನೊಂದು ಬಾಕ್ಸ್ಗೆ ಹಾಕ್ಬಿಟ್ಟು ಕೊಡಪ್ಪ, ಇವನು ಪಾರ್ಸಲ್ ಮಾಡೋ ತಣ ನೀರು ಬಿಟ್ಟು ಬಂದ್ಬಿಡ್ರಿ. ಹ್ಞೂ.